ಸ್ನೇಹಿತರೆ, ಹೋದ ತಿಂಗಳಲ್ಲಿ ಬೆಂಗಳೂರು ಜಿ ಕೆ ವಿ ಕೆಲ್ ನಡೆದಿ ನಡೆದಿರುವಂತಹ ಕೃಷಿ ಮೇಳದಲ್ಲಿ ಇವರು ಭಾಗವಹಿಸಿದ್ರು, ಒಂದು ಸ್ಟಾಲ್ನ ಇಟ್ಟಿದ್ರು. ಇವ್ರ ಹತ್ರ gobi manchuri powder, readymade mix powder ಸಿಕ್ಕುತ್ತೆ. ಬನ್ನಿ ಮಾತಾಡ್ಸೋಣ ಸರ್ ಹತ್ರ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್. ರಾ ಹೌದು ಸರ್, ಮಂಡ್ಯ ಕೃಷಿ ಮೇಳದಲ್ಲೂ ಸೊ ಪಾರ್ಟಿಸಿಪೇಟ್ ಮಾಡಿದ್ದೀವಿ.
ಮತ್ತೆ ಇವತ್ತು ಸಿಕ್ಕಿದ್ರಿ ಮಂಡ್ಯದಲ್ಲಿ. ಹಾಂ,
ಸೊ ಜಿ ಕೆ ವಿ ಕೆನಲ್ಲೂ ತುಂಬ ರೆಸ್ಪಾನ್ಸ್ ಇತ್ತು. ಸೊ ಇಲ್ಲೂ ನಮಗೆ ಅದೇ ರೆಸ್ಪಾನ್ಸ್ ಐತೆ. ಸೊ ರುಚಿ ಹೋಮ್ಮೇಡ್ ಅಂತೇಳಿ ಗೋಬಿ ಮಂಚೂರಿಯನ್ ಮಸಾಲ ಇದೆ.
ಓಕೆ, ಹಾಂ,
ಸೊ ಪ್ರತಿ ವರ್ಷವೂ ನಾವು ವಿ ಸಿ ಫಾರ್ಮ್ಗೆ ಪ್ರತಿ ವರ್ಷವೂ ನಾವು ಇಂಪ್ ಬಂದೇ ಬರ್ತೀವಿ.
ಹ್ಞೂ,
ಸೊ ತುಂಬ ಈಸಿಗಿರುತ್ತೆ. ಸೊ ಮಕ್ಕಳಿಗೆಲ್ಲ ಹೊರಗಡೆ ತಿನ್ಸೋ ಬದಲು ಮನೇಲೇ ಮಾಡ್ಕೊಂಡು ಕೊಡ್ಬೋದು.
ಓಕೆ,
ಸೊ ಇಷ್ಟೇ ಮಾಡೋದು, ಕಾಲಿಫ್ಲವರ್ ಕಟ್ ಮಾಡಿ ನೀಟಾಗಿ ವಾಶ್ ಮಾಡಿ.
ಹ್ಞೂ
ಸೊ ಪ್ಯಾಕೆಟ್ ಪೌಡರ್ ಐತಲ್ಲ, ಓಪನ್ ಮಾಡಿ ಪೌಡರ್ ಹಾಕೊಳ್ಳಿ.
ಹ್ಞೂ,
ಒಂದೇ ಒಂದು ಸ್ವಲ್ಪ ನೀರು ಹಾಕೊಳ್ಳೋದು ಅಷ್ಟೇ, ಸ್ವಲ್ಪ ನೀರು ಹಾಕ್ಕೊಂಡು ಸೊ ಈ ಥರ ಗಟ್ಟಿ ಕಲಸಿ ಒಂದು ಟೂ ಮಿನಿಟ್ ಎರಡು ನಿಮಿಷ ಬಿಟ್ಟು ಎಣ್ಣೆನಲ್ಲಿ ಹಾಕಿ ಫ್ರೈ ಮಾಡಿದ್ರೆ ಮುಗೀತು.
ಸ್ವಲ್ಪ ಹ್ಞೂ ರೆಡಿ ಗೋಬಿ.
ಸೊ ಎಲ್ಲ ಉಪ್ಪು ಖಾರ ಎಲ್ಲ ಪ್ರತಿಯೊಂದು Any vegetables sir.
ಏನೇನು ತರಕಾರಿ ಹಾಕ್ಬೋದು Gobi?
So ಬಾಳೆಕಾಯಿ ಮಾಡಿ, ಹಾಗಲಕಾಯಿ ಮಾಡಿ, ಆಲೂಗೆಡ್ಡೆ ಮಾಡಿ, ಈರುಳ್ಳಿ, veg pakoda, capsicum, mushroom, paneer, baby corn.
ಯಾವುದಾದ್ರೂ ಹಾಕ್ಬೋದು. ಹಾಂ,
Finally ನೀವು ಬೆಂಡೆಕಾಯಿ ಬೇಕಿರೋ ಫ್ರೈ ಮಾಡ್ಕೊಬೋದು ಸರ್.
ಮಾಡ್ಬೋದು ಸರ್. ಈಗ ಒಂದು ಎರಡು ಪ್ಯಾಕೆಟ್ ಬೇಕು ಅಂದರೆ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು, ಎಲ್ಲಿ ಸಿಕ್ಕತ್ತೆ?
ಸೊ ಪ್ಯಾಕೆಟ್ ಮೇಲೆ ಅಡ್ರೆಸ್ ಇದೆ, ಮತ್ತು ಕಾಂಟ್ಯಾಕ್ಟ್ ನಂಬರ್ ಇದೆ, ಕಸ್ಟಮರ್ ಕೇರ್ ನಂಬರ್ ಇದೆ.
ಹಾಂ, ಓಕೆ, ಹ್ಞೂ,
ಸೊ ಇದೇ ನಂಬರ್ಗೆ ಮನೆ address, pin code number WhatsApp ಮಾಡಿದ್ರೆ ಮನೆಗೆ ಕೊರಿಯರ್ ಕಳಿಸ್ಕೊಡ್ತೀವಿ.
ಹಾಂ, ಮಿನಿಮಮ್ ಎಷ್ಟು ಆರ್ಡರ್ ಮಾಡಬೇಕು?
ಸೊ ಮಿನಿಮಮ್ ಒಂದು ಕೆ ಜಿ ಆರ್ಡ್ರ್ ಕೊಟ್ಟರೆ ಮನೆಗೆ ಫಾಸ್ಟ್ ಕೊರಿಯರ್ ಕಳಿಸ್ಕೊಡ್ತೀವಿ.
ಹಾಂ, ಏನು ರೇಟ್ ಇದೆ ಸರ್? ಒಂದು
ಸೊ ಹಂಡ್ರೆಡ್ ರುಪೀಸ್ಗೆ ತ್ರೀ ಐತೆ. ಸೊ ಫೋರ್ ಪ್ಯಾಕೆಟ್ಸ್ ಕೊಡ್ತಾಯಿದ್ವಿ ಇಲ್ಲಿ ಕೃಷಿ ಮೇಳದಲ್ಲಿ.
ನೋಡಿ ಸ್ನೇಹಿತರೆ, ಆಫರು ಕೊಡ್ತಾ ಇದ್ದಾರೆ ಕೃಷಿ ಮೇಳದಲ್ಲಿ ಇವರು.
ಸೊ ನಿಮ್ಗೆ ಹೌದು.
ಆ ಕೊರಿಯರು ಕೊಡ್ತಾರೆ.
ಸೊ ಒಂದು ಕೆ ಜಿ ಮೇಲೆ ಏನಾದ್ರು ಆರ್ಡ್ರ್ ಕೊಟ್ಟರೆ ಸೊ ಫ್ರೀ ಹೋಮ್ ಡೆಲಿವರಿ, ನಮ್ಮದೇ ಕೊರಿಯರ್ ಚಾರ್ಜ್ ಇರುತ್ತೆ sir.
ಹಾಂ, Okay, ಅವ್ರ ನಂಬರ್ನ ನಾನು ಹಾಕಿರ್ತೀನಿ ಲಾಸ್ಟಲ್ಲಿ ವಿಡಿಯೋನ. Thank you so much sir.
So thank you.